ಓ, ನಮ್ಮ ಮಕ್ಕಳು ಸಹ ಇನ್ನೂ ಸಾಧ್ಯವಿಲ್ಲಮ್ಮ.
ಏನಮ್ಮ ರುಕ್ಮಣಮ್ಮ, ನೆಮ್ಮದಿ ಆಯ್ತೇನಮ್ಮ? ಹ್ಞೂನಮ್ಮ, ಇನ್ನು ಹೋಗೋದೆ ನನ್ನ ಕೆಲಸ. ಹೆಂಗೋ ಇದ್ದಷ್ಟು ದಿವಸನೂ ಯಾರಿಗೂ ಏನು ತೊಂದರೆ ಕೊಡಿಲ್ಲಮ್ಮ ಪಾಪ. ಯಾರ ಮಕ್ಕಳಾದ್ರೆ ಏನಂತೆ, ಯಾಕಮ್ಮ ತೊಂದರೆ ಕೊಡಬೇಕು? ಹಾಂ, ನೀವೇನಾದರೂ ನನಗೆ ತೊಂದರೆ ಕೊಟ್ರಾ? ಇಲ್ಲಲ್ಲ. ಏನೋ ನಿಂಬೆಹಣ್ಣು ಮಾತ್ರಿಸ್ಕೊಂಬರೋದು, ಅದೇನೋ ಹುಂಚೆ ಮರಕ್ಕೆಲ್ಲ ಕಟ್ಟಾಕ್ತಾರಲ್ಲ ಹಂಗೆಲ್ಲ ಕಟ್ಟಾಕಿ ಓಡಿಸೋದು ಏನೂ ಮಾಡಿಲ್ಲಲ್ಲ ನೀವು. ನೀವು ನನಗೆ ತೊಂದರೆ ಕೊಟ್ಟಿಲ್ಲ, ನಾನು ನಿಮಗೆ ತೊಂದರೆ ಕೊಟ್ಟಿಲ್ಲ. ಹೆಂಗೋ ಇರೋಷ್ಟು ದಿವಸನೂ ಚೆನ್ನಾಗಿ ಖುಷಿಯಾಗಿತ್ತಲ್ಲ, ಅಷ್ಟೇ ಸಾಕು. ಲೇ, ಅದೇನೇ ಬೇವಿನ ಸೊಪ್ಪು ತಲೆ ಮೇಲೆ ಇಕ್ಕೊಂಡಿದ್ಯಾ? ನಾನೆಲ್ಲಿ ಸರೋಜಕ್ಕನ ಮೇಲೆ ಹೊರಟೋತೀನೋ ಅಂತ. ಅಲ್ಲ ಸರೋಜಕ್ಕ? ಅಯ್ಯೋ ಹಂಗೇನಿಲ್ಲ ರುಕ್ಮಿಣಿ, ಹಂಗೇನಿಲ್ಲ. ನೀನೇನು ಬರ್ತೀಯ ನನ್ನ ಮೈ ಮ್ಯಾಗ? ಅಯ್ಯೋ ನಾನೇನು ನಿಂಗೇನು ಮಾಡಬಾರ್ದು ಮಾಡಿದ್ದೀನಾ? ಏನಿಲ್ಲಲ್ಲ. ಹಾಂ, ಯಾರು ಏನು ಕೆಟ್ಟದ್ದು ಮಾಡಿಲ್ಲ ಅಕ್ಕ, ನೀವು ಭಯ ಪಡಬೇಡಕ್ಕ, ನಾನು ಯಾವತ್ತೂ ನಿಮ್ಗೆ ತೊಂದರೆ ಕೊಡಲ್ಲ.
ಹ್ಞೂ ಸರಮ್ಮ, ನಾನು ತೋಟದಕ್ಕೆ ಹೋಗ್ಬೇಕು, ಕೆಲಸ ಐತೆ.
ಸರಿ ಶಾನ್ಭೋಗ್ರೆ, ನೀವು ಹೋಗ್ಬಿಟ್ಟು ಬನ್ನಿ, ದೇವ್ರು ಒಳ್ಳೇದು ಮಾಡಲಿ.
ಹ್ಞೂ ಸರಮ್ಮ.
ನುಕ್ಕನೆ, ಇವಾಗ ನೀನು ಒತ್ತಾಯ್ತ್ಯಾ ನಮ್ಮ ಅತ್ತಿದೆ ಮೈಯಿಂದ?
ಹ್ಞೂ ಸರಸ್ವತಿ, ಹೊರ್ಟೋಗ್ತೀನಿ ನಾನು. ಹೋಗಮ್ಮ ಹೋಗು, ನಿಧಾನ ಮಾಡಬೇಡ, ಬಿರಿನ ಹೋಗು. ಹೋಗೋಳೋತಿಯಾ ಹಿಂದಕ್ಕೆ ತಿರ್ಗೆ ನೋಡ್ದೀರ ಹೋಗು. ಹ್ಞೂ ಆಯ್ತು ಸರೋಜಕ್ಕ, ಹೋಗಿ ಬರ್ತೀನಮ್ಮ ಗುಂಡಮ್ಮ. ಅಯ್ಯೋ ರುಕ್ಮಿಣಿ, ಏನಕ್ಕ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದೀಯಾ? ಓದ್ತೀನಿ ಅಂತ ಹೇಳುವ. ನೀವು ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದ್ರೆ ನಂಗೆ ಇಲ್ಲಿ ದಿಗ್ಲೆತ್ಕೊಂಡದಷ್ಟೇ. ಅಯ್ಯೋ ಮರ್ತೋಗ್ಬಿಟ್ಟೆ ಸರೋಜಕ್ಕ. ಸರಸ್ವತಿ, ಗುಂಡಮ್ಮ, ಓದ್ತೀನಿ ನಾನು. ಸರೋಜಕ್ಕ, ದೇವ್ರು ಒಳ್ಳೇದು ಮಾಡ್ಲಮ್ಮ, ಹೋಗು ಹೋಗು ಹೋಗು. ರಾಮು,
ಏನ್ ನುಕ್ಮಣಿ ಅಮ್ಮ?
ನಾನು ಓದ್ತೀನಪ್ಪ.
ಹ್ಞೂ ಆತ ಅಮ್ಮ, ಆತ.
ಸ್ನೇಹ, ಚಿನ್ಕುಳ್ಳಿ, ಕಾರುಣ್ಯ, ಕೈಲಾಸು, ಚೈತನ್ಯ, ಆದಿಶಂಕರ, ನಾನು ಓದ್ತೀನಿ.
ಅಯ್ಯೋ ನುಕ್ಕನಿ ಅಮ್ಮ, ಓಲೋಚೆ ನಮ್ಮ ಲಮ್ಮನ ಕಾಕ ಓ ಅಮ್ಮ. ಕಾಕ ಹೋಗು ಕಾಕ ಹೋಗು. ಏನಮ್ಮ ಮನೆಗ ಒತ್ತ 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 ಅಂತ ಇರ್ತಲೆ. ಯಾವನೋರು ದುಡ್ಡು ಬೇಕು, ತಾತಳು ಬೇಕು, ಆತಿ ಬೇಕು, ಒಡವೆ ಬೇಕು, ಇದೇ ಆಯ್ತು ಮನ್ಯಾಗ. ನಾಮಾಯಣ ನಂತಂತೂ ತಲಿ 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 ತಲೆನೇ ತತ್ತೋಗ್ಬಿಟ್ಟದೆ ನುಕ್ಮಣಿ ಅಮ್ಮ. ಕಾಕ ಹೋಗು ಕಾಕ ಹೋಗು ನಮ್ಮ ಲಮ್ಮನ. ಹ್ಞೂ ಕಾಕ ಕಾಕ ಹೋಗು ನುಕ್ಕನಿ ಅಮ್ಮ, ಕಾಕ ಹೋಗು. ನಮ್ಮ ಲಮ್ಮನ ತಗ್ಗಿತನ ಇಬ್ಬರನ್ನು ಕಾಕ ಹೋಗು. ನೀನು ಓಲ್ ಓದ್ತಾ ಇದೀಯಾ? ನಮ್ಕ ನೆಮ್ಮದಿ ಕೊಟ್ಟಿತು ಓ ಅಮ್ಮ. ತಾತು ಇಲ್ಲಮ್ಮ ಇವರು. ಆಮೇಲೆ ಇವಳು ಕಾರುಣ್ಯ, ತಾರುಣ್ಯ ಜಮುತ್ತಾಲಿ, ಇವಳು ಕಾಕ ಹೋಗು.
ಲೇ, ನೀವು ಕಳ್ಸಕ್ಕ ನೀವ್ಯಾರು, ಕರ್ಕೊಂಡು ಹೋಗಕ್ಕ ಆಯಮ್ಮನ ಯಾರು? ಮೇಲೆ ಒಬ್ಬನವನೇ, ಮೇಲೆ ಮೇಲೆ ಕುತ್ಕೊಂಡವನೇ. ಕಳ್ಸೋನು ಅವನೇ, ಕರ್ಕೊಂಡು ಹೋಗೋನು ಅವನೇ. ನಾವು ಬಾಯಿ ಮಾತನ್ನ ಕೇಳಿದ್ರೆ ಯಾರು ಹೋಗಲ್ಲಪ್ಪ, ಯಾರು ಹೋಗಲ್ಲ. ಅವನೇ ಕಳ್ಸೋದು, ಅವನೇ ಕರ್ಕೊಂಡು ಹೋಗೋದು.
ಓ ಅದೇ ಅದು ನಮ್ಮ.
ಅವನಪ್ಪ ಭಗವಂತ ನಿಶ್ಚಯ ಇಲ್ದಿದ್ದು ಹುಲಕಡ್ಡಿ ಕೂಡ ಅಲ್ಲಾಡಲ್ಲಂತೆ. ಇವಾಗ ರುಕ್ಮಣಮ್ಮನ ಕಥೆನೇ ಕೇಳು. ಪಾಪ ಆ ಅಮ್ಮನ ಟೈಮ್ ಬರಿಲ್ಲ, ಅಲ್ಲಿ ಇಲ್ಲಿ ಅಲಿತಾ ಇದ್ಲು. ಆ ನಿಮ್ಮ ಅಮ್ಮನ ಮೈಯಾಗ ಬಂದು ಸೇರ್ಕೊಂಡ್ಲು. ಇವಾಗ ನೋಡು, ಆ ಅಮ್ಮನ ದಾರಿ ಸಿಕ್ತು, ಆ ಅಮ್ಮನ ಓತಾವಳು ಇವಾಗ. ಹಂಗೆ ಕಳ್ಸಕ್ಕ ನಾವ್ಯಾರು, ಕರ್ಕೊಂಡು ಹೋಗಕ್ಕ ಆಯಮ್ಮನ ಯಾರು? ಸುಮ್ಮನೆ ಏನೇನ ಆದ್ರೆ ಅದೊಂದು ನೆಪ ಅಷ್ಟೆ. ಹಂಗಾಯ್ತು ಹೋದ್ರು ಅಂತ. ಅವ್ರ ಟೈಮ್ ಮುಗೀತು, ಅವ್ರು ಹೋದ್ರು.
ಓ ಅಂದೆ ಅಂದೆ.
ಸರಿ ಬಿಡು. ನಮ್ಮ ಅಮ್ಮನ ಇಲ್ಲ ಇಲ್ಲ ಬಿಡಮ್ಮ, ಪಾಪ ಬಕ್ಕನ್ನೆ. ಲಮ್ಮ, ತಾತಮ್ಮ, ಬಕ್ಕ ಬಕ್ಕ.
ಅಮ್ಮ, ಲೈ ಸರಸ್ವತಿ, ಸರೋಜಿ, ಆರತಿ ಮಾಡಿ ಬರ್ರಮ್ಮ. ಆರತಿ ಮಾಡೋಗೆ. ಅಯ್ಯಮ್ಮ, ನಾನು ಹೋಗಲ್ಲಮ್ಮ, ನಾನು ಹೋಗಲ್ಲ, ನೀವೇ ಬೇಕಾರೆ ಮಾಡ್ಕೊಳ್ರಿ. ಚೈತನ್ಯ, ನೀನು ನಿಮ್ಮ ಅತ್ತೆ ಇಬ್ರು ಮಾಡ್ರಮ್ಮ. ಏ ಸವಿತಿ ಎತ್ತೋದ್ಲೆ? ಹಾ, ಅವಳ ಬರಲ್ಲಂತೆ, ಅಳಗ್ದಿಗ್ಲಂತೆ, ಅಲ್ಲೇ ಕೂತವಳೆ ಅತ್ತೆ ಜೊತೆಗ. ರಾಮ ರಾಮ, ಸಾಧ್ಯವಿಲ್ಲಮ್ಮ, ಊರ್ನೇ ಬೆದರಿಸ್ತಾಳೆ. ಆ ಇವಾಗ ದಿಗ್ಲಂತ ಅಮ್ಮನ್ಕ? ಹಾ, ಸಾಧ್ಯವಿಲ್ಲ. ಮಾಡ್ರಮ್ಮ ನೀವು ಆರತಿ. ಯಾರು ಬರ್ಲಿ ಯಾರು ಇರ್ಲಿ, ಕಳ್ಸ್ಕೊಡ್ರಮ್ಮ ಅಮ್ಮನ್ನ ನೆಮ್ಮದಿಯಾಗಿ. ಮುತ್ತೈದೆ ಸತ್ತವಳೆ, ಎಷ್ಟು ಪುಣ್ಯ. ಆ ಆ ಅಮ್ಮನ್ ದಿಗ್ಲು ಬಿದ್ದು ಕೂತ್ಕೊಂಡವ್ರಂತೆ, ಕೂತ್ಕೊಂಡ್ರೆ ಕೂತ್ಕೊಂತಾರೆ, ನೀವು ಕಳ್ಸ್ಕೊಡ್ರಮ್ಮ. ನೀನು ಬೇಜಾರು ಮಾಡ್ಕೊಂಬೇಡಮ್ಮ ರುಕ್ಮಣಮ್ಮ. ನೋಡು ಮಕ್ಳವ್ರೆ, ಮಕ್ಕಳು ದೇವ್ರ ಸಮಾನ, ಅವ್ರವ್ರೆ ನಿನ್ ಜೊತೆಗ. ಇಲ್ಲ ಅಮ್ಮ, ನಂಗೇನು ಬೇಜಾರಿಲ್ಲ, ಸುಮ್ಮನೆ ಎಂಚಾಗಿರ್ಕಮ್ಮ. ಅಮ್ಮ, ಬಟ್ಟೆ ಎಲ್ಲ ಬಿಸಾಕ ಕೇಳಿದ್ರೆ ಶಾನ್ ಬಗ್ರು? ಹ್ಞೂ ಹೇಳಿದ್ರಮ್ಮ, ಹೇಳಿದ್ರು. ಇವಾಗ ಸಾವಿತ್ರಿನ ಕರ್ಕೊಂಡೋಗಿ ಸ್ನಾನ ಮಾಡ್ತಿ, ಅವಳು ಇಷ್ಟು ದಿನದಿಂದ ಹಾಕಿದ್ಲಲ್ಲ ಬಟ್ಟೆ, ಅದನ್ನು ಈ ಸೀರೆ ಎಲ್ಲ ಬಿಸಾಕ್ತೀರಮ್ಮ, ದೂರ ಬಿಸಾಕ್ತಾರೆ ಹೇಳಮ್ಮ. ಹ್ಞೂ ಸರಿನಮ್ಮ.
ಬಾಡಮ್ಮ ಬಡವರ ಮನೆಗೆ ದಯ ಮಾರಮ್ಮ, ಬಾಡಮ್ಮ ಬಡವರ ಮನೆಗೆ ದಯ ಮಾರಮ್ಮ, ಬಾಡಮ್ಮ ಬಡವರ ಮನೆಗೆ ದಯ ಮಾರಮ್ಮ.
ಹ್ಞೂ ಬಿಡಮ್ಮ, ಪಾಪ ಅದೆಷ್ಟು ದಿನದಿಂದ ಆಸೆ ಇಟ್ಕೊಂಡಿತ್ತೋ ಏನೋ ಈ ಮಗು. ಹ್ಞೂ, ಎಷ್ಟು ದಿನ ಈ ಭೂಮಿ ಮ್ಯಾಗ ಋಣನೋ ಅಷ್ಟೇ ದಿನ. ಹೊರಟೋಗ್ಬಿಟ್ಟವಳೆ. ಹ್ಞೂ ಹೋಗ್ಲಿ ಹೋಗ್ಲಿ ಪಾಪ. ಹಾಂ ಅಮ್ಮಮ್ಮ, ಸಾಕಾಗೋಯ್ತು ಹೋಗಿ ಬೇವಿನ ಸೊಪ್ಪು ಎತ್ಕೊಂಡು ಎತ್ಕೊಂಡು ನಂಕ.
ನುಕ್ಕನಮ್ಮ ನುಕ್ಕನಮ್ಮ, ಇಚ್ಚನ ನಮ್ಮ ಮನೆಗೆ ಇಚ್ಚ ನೀನು ಆಕಮ್ಮ ಒತ್ತ ನೀನು. ಬಾಡಮ್ಮ ಬಡವರ ಮನೆಗೆ ದಯ ಮಾರಮ್ಮ.
ಅಳ್ಬಾರ್ದು, ಸುಮ್ಮನೆ ರಾಮು, ಸುಮ್ಮನೆ ಇರಪ್ಪ. ಏ ಎಷ್ಟು ದಿನ ಅವ್ರು ವನವಾಸ ಬೀಳಕ್ಕಾಗ್ತೈತಾ? ಎಲ್ಲದಕ್ಕೂ ಒಂದೊಂದು ಟೈಮು. ಅಳ್ಬಾರ್ದು, ಸುಮ್ಮನೆ ರೀ. ಏ ಅಳ್ಬೇಡ ಕಲ್ದಿರಿದೆ, ಯಾಕ್ರೆ ಹೇಳ್ತಾ ಇದ್ದೀರಾ? ಹೋದ್ರೆ ಹೋತಾಳೆ. ಏನೋ ರೇಕ್ಕಂಡು ಗಿಕ್ಕಂಡಿದ್ದಿದ್ರೆ ನಿಮ್ಮನ್ನೆಲ್ಲ ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಟ್ಟಿರೋಳು. ಹ್ಞೂ, ಏನೋ ಅವಳೇನೋ ನಮ್ಮ ಸಾವಿತ್ರಿ ಹಂಗೆ ಶಾಂತ ಸ್ವಭಾವದವಳಿದ್ದಂಗೆ ಅವಳೆ, ಸುಮ್ಮನೆ ಬಿಟ್ಟವಳು ನಿಮ್ಮನ್ನೆಲ್ಲ. ಒಬ್ಬೊಬ್ರ ಮನೆಗೆ ದೇವ್ರು ಹಿಡಿತವೆ ನೋಡ್ಬೇಕು. ಏನ್ ಸಿಕ್ಕಿದ್ರೆ ಅದ್ರಾಗ ಎತ್ತೆತ್ತಿ ಬಿಸಾಕ್ತಾ ಇರ್ತಾರೆ, ಮಕ್ಕಳನ್ನೆಲ್ಲ ಒಯ್ತಾರೆ.
ನುಕ್ಕನಮ್ಮ ನುಕ್ಕನಮ್ಮ, ವಾವ್ ನೀನು ಇಚ್ಚನ ನಮ್ಮ ಮನೆಗೆ ಐತೆ ನೀನು, ಇವಾಗ ಹೊಟ್ಟೆ ನೀನು.
ಎತ್ಕಂತಾಳೆ, ಎತ್ಕಂತಾಳೆ, ಎತ್ಕಂತಾಳೆ ನಿಮ್ಮ ಅಮ್ಮನ ಸಾವಿತ್ರಿ ಎತ್ಕಂತಾಳಮ್ಮ. ಅಳ್ಬಾರ್ದು, ಸುಮ್ಮನೆ ರೀ. ಪಾಪ ಏನೋ ಅವಳಿಗಿದ್ದಿದ್ರು ಅಷ್ಟೇ, ಓದ್ಲು ಬಿಡ್ರಿ, ಅದಕ್ಕೆಲ್ಲ ಏನೋ. ಲೇ ಸರೋಜೆ, ಹಿಡ್ಕೊ ರಸ ಬೇವಿನ ಸೊಪ್ಪು ಬಿಸಿನೀರಕ್ಕೆ ಹಾಕಿ ಸ್ನಾನ ಮಾಡ್ಸೋಣ. ಪಂಡಿತ್ರು ಹೇಳ್ ಕಳ್ಸವ್ರೆ, ಕರ್ಕೊಂಡ್ರಿ ಬಚ್ಚಲಕ್ಕ ಸ್ನಾನ ಮಾಡ್ಸೋಣ. ಸುಮ್ಮನೆ ರೇ ಚೈತನ್ಯ, ಅಳ್ಬಾರ್ದು.
ಅಯ್ಯೋ, ನೀನು ನುಕ್ಕಣ ಅಮ್ಮ ಬತ್ತಿ ಕುಡಿರ, ನಾನು ನಮ್ಮ ಅಮ್ಮನ ಅಲ್ಲಿ ಕಾಣ ನೋಡು, ಬದಿ ಕುಡಿತಾಳೆ. ಹಾ, ಅದಕ್ಕೆ ನಾನು ಒತ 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 ಅನ್ನ ಹುಟ್ಟಿದ್ದೀನಿ. ಅಯ್ಯೋ ತಡವ.
ಏಯ್, ಇವಾಗ ಬಿಡ್ತೀನಿ ನೋಡ್ಕ. ಓಹೋ, ನಿಲ್ಸ್ರೆ ಕಣ್ಣೀರು. ಹೋದ್ಮೇಲೆ ಹೇಳ್ತಾವ್ರಿ ಇವ್ರೆಲ್ಲಾನು. ಏಯ್ ಸುಮ್ಮನೆ ರೇ. ಇವಳ್ದೊಂದು ಅಲ್ಲ, ಅಳ್ತಾ ಇರೋದು ನೋಡು ಹೆಂಗ್ ಅಳ್ತಾವ್ರೆ. ಲೇ ಅಂಬುಜೆ, ಬಾರ ಇಲ್ಲಿ. ಅಕ್ಕೋ, ಓದ್ಲಾ? ಹ್ಞೂ ಓದ್ಲು. ಇದೇನೇ ನೀನು ಬೇವಿನ ಸೊಪ್ಪು ತಲೆ ಮೇಲೆ ಇಟ್ಕೊಂಡಿದ್ಯಾ? ಅಯ್ಯೋ ಯಾಕೆ ಬೇಕಮ್ಮ ಸುಮ್ಮನೆ, ಯಾಕೆ ಬೇಕು ಹೇಳು. ಅಯ್ಯ ಎಲ್ಲಿರ್ತಿತ್ತು ಅದೇನೋ ದಾರಿಗೆ ಹೋಗಮ್ಮ ರಮ್ಮ, ಮನೆ ಗಂಟ ಬಂದು ಹೋಗಮ್ಮ ಅಂತ. ಅದಕ್ಕೆ ಅಮ್ಮ ಮುನ್ನೆಚ್ಚರಿಕೆಗೆ ಬೇವಿನ ಸೊಪ್ಪು ತಲೆ ಮೇಲೆ ಇಟ್ಕೊಂಬಿಟ್ನೆ. ಆಹಾ, ಏನು ಬಾಳಗ್ಲು ಬಾಳ್ತೀರೆ. ಆ ಮಕ್ಕಳು ನೋಡಿ ಅದ್ರ ಕಳೀರೆ ಅಳ್ತಾವ್ರೆ ಅವರು. ಏನ್ ಬಾಳ್ ಬಾಳ್ತೀರೆ ಅತ್ತೆ ಸೊಸೆ? ಅದೇ ನೀ ಕೇಳ್ತಾ ನೀ ಬಾಯ್ ಮುಚ್ಚು, ನಿಂಗೆ ವಯಸ್ಸಾಗದೆ, ನಿನ್ ಮೈಮ್ಯಾಕ್ ಯಾರು ಬರಲ್ಲ. ನಾವು ವಯಸ್ಸಿನಾಗಿದ್ದೀರಿ, ನಮ್ಮ ಮೈಮ್ಯಾಕ್ ಎಲ್ಲ ಬರ್ತದೆ. ನಮ್ಗ ರಕ್ತ ಮಾಂಸ ಎಲ್ಲ ಕೊತ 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 ಅಂತ ಕುದೀತದೆ. ಏ ನೀ ಕೇಳ್ತಾ ಹೇಳೋದು? ಅಯ್ಯೋ ಕೂದಿಲ್ಲಮ್ಮ, ಕೂದಿ ಕುದಿಯೋ ವಯಸ್ಸು ಕುದೀಲಿ. ಲೇ ಎತ್ಕೊಳ್ರಿ ಆ ಯಪ್ಪನ ಹೇಳ ನಿಮ್ಮ ಯಜಮಾನ, ಆ ಬಟ್ಟೆಗಳು ಎಲ್ಲನೂ ಬ್ಯಾಗಕ್ಕೆ ಇಕ್ಕಿ ಆಚೆಗೆ ಇಕ್ಕಿರ್ರಿ, ನಾನು ಎತ್ತನ ಎತ್ಕೊಂಡೋಗಿ ದೂರ ಬಿಸಾಕ್ತೀನಿ ಅಂತ. ಸೀರೆ ಒಳ್ಳೆ ಚೆನ್ನಾಗಿತ್ತು, ದೊಡ್ಡ ಬಾರ್ಡ್ರ್ ಸೀರೆ, ಹಸಿರು ಕಲರ್ದು. ಓಹೋ ಒಳ್ಳೆ ಚೆನ್ನಾಗದಮ್ಮ ಸೀರೆ. 5,000ನ 6,000ನ ಕೊಟ್ಟಿರ್ತಾನೆ ಮಾಮನ. ಹ್ಞೂ ಹೋಗ್ಲಿ ಬಿಡು, ಇನ್ಯಾಕ ಬೇಡ ಅಂತ ಬಿಸಾಕಿದ್ಮೇಲೆ ಇನ್ನೇನು ಎತ್ಕೊಂಬರೋದು? ಅದು 5,000ನಾಗ್ಲಿ 10,000ನಾಗ್ಲಿ ಅದನ್ನ ಬಿಸಾಕ್ಬೇಕು ಅಂತ ಹೇಳೋರೆ ಬಿಸಾಕ್ಬೇಕು. ಅವಳು ಹೇಳ್ಬಿಟ್ಟು ಹೋದ್ಲು ಈ ಸೀರೆನ ಬಿಸಾಕ್ರಿ ಅಂತ. ಯಾಕೆ ಬೇಕು ನಮ್ಕ? ಅಯ್ಯೋ ಹೋಗ್ಲಿ ಬಿಡು, ಬಿಸಾಕು.
ನುಕ್ಕನಮ್ಮ, ದಿನಮ್ಮ ನುಕ್ಕನಮ್ಮ ಮಾತಾಡ್ತಾ ಇಲ್ಲ.
ಏಯ್ ಇನ್ ಮಾತಾಡಲ್ಲ ಬಿಡ. ನಿಮ್ಮ ಅಮ್ಮನ ಸಾವಿತ್ರಿ ಇನ್ಮೇಲೆ ಮಾತಾಡೋದು. ಅಮ್ಮ ಎಲ್ಲ ಎತ್ಕೊಳ್ರತ್ತ, ಸ್ನಾನ ಗಿನ ಮಾಡ್ಸೋಣ, ಬೇವಿನ ಸೊಪ್ಪು ಅಷ್ಟು ಹಾಕಿ. ಬಿಡಪ್ಪ, ಏನು ಮಾಡೋಕ್ಕಾಗಲ್ಲ. ಎಷ್ಟು ದಿನ ಅಂತ ಅವಳು ಅಲ್ದಾಳು ಬಿಡು. ಇವತ್ತು ದಾರಿ ಸಿಕ್ಕದ ಅವಳು ಓದ್ಲು. ಅಳ್ಬೇಡ ಸುಮ್ಮನೆ ರೀ, ಹೋಗೋಗ್ ನಗ್ನಗ್ತಾ ಕಳ್ಸ್ಕೊಡ್ಬೇಕು. ಅಳೋದ್ಯಾಕ? ಹಾ ಯಾ ಸವಿತಿ ಹತ್ತದ್ಲೆ? ಅಯ್ಯೋ ಅವಳು ಒಂದುವರೆ ಬೇವಿನ ಸೊಪ್ಪಿನ ತಲೆ ಮೇಲೆ ಇಕ್ಕೊಂಡು ಅವ್ಳ ಮಗನ ತಲೆ ಮೇಲೆ ಇಕ್ಕಿ ಅಲ್ಲಿ ಕೂತವಳೆ. ಅಯ್ಯೋ ಅವಳು ಪಾಸ್ಕುಲ ಹೋಗು. ಅಲ್ಲ ಈ ಕೃಷ್ಣ ಬೆಳಗ್ಗೆಯಿಂದ ಒಬ್ಬಟ್ಟು ಸುಟ್ಬಿಟ್ಟೆ, ಅದೇ ತಾಳ್ ಬಿದ್ದು ಹೋದ್ನ. ಹೋಗಿರ್ತಾನೆ ಬಿಡು ಮಾವನ ಮನೆಗೆ. ಹೋಗ್ಲಿ ಹೋಗ್ಲಿ. ಲೇ ಬರ್ರೇ ಇತ್ತ ಸರೋಜಿ, ಲೇ ಅಂಬುಜಿ ಬರ್ರೇ ಇತ್ತ ಅವಳು ಎಬ್ರಸನ. ಇರು ಇರು, ಬನ್ನಿ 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 ಬನ್ನಿರು. ಮುಂದುವರಿಯುವುದು.